ಶುಭ ಮಧ್ಯಾಹ್ನ. Good afternoon, everyone. Today also we'll learn few more synonyms, ಸಮಾನಾರ್ಥಕ ಪದಗಳು. Before that, we'll learn few like small sentences. Knock the door, ಬಾಗಿಲನ್ನು ಬಾರಿಸು. Open the door, ಬಾಗಿಲನ್ನು ತೆರೆ. Close the door, ಬಾಗಿಲನ್ನು ಮುಚ್ಚು. ಸಮಾನಾರ್ಥಕ ಪದಗಳು: ಶಿವ, ನೀಲಕಂಠ, ಈಶ್ವರ. ನಯನ, ನೇತ್ರ, ಕಣ್ಣು. ನಕ್ಷತ್ರ, ತಾರೆ, ಚುಕ್ಕಿ. ಮೋಕ್ಷ, ಮುಕ್ತಿ, ನಿರ್ವಾಣ. ದಂಡು, ಸಮೂಹ, ಗುಂಪು. ಆಕಳು, ಗೋವು, ಹಸು, ದನ. ಅಗ್ನಿ, ಬೆಂಕಿ, ಕೆಂಡ. ಗುರುತು, ಚಿಹ್ನೆ, ಸಂಕೇತ. ಲೋಕ, ಜಗ, ಜಗತ್ತು, ವಿಶ್ವ. ಕುನ್ನಿ, ನಾಯಿ, ಶ್ವಾನ. ದಿಗಿಲು, ಭಯ, ಆತಂಕ. ದೇಹ, ಶರೀರ, ಕಾಯ. ಸರ್ಪ, ಹಾವು, ಉರಗ. ಕೊರಗು, ಚಿಂತಿಸು, ಯೋಚಿಸು. ಹೊಣೆ, ಜವಾಬ್ದಾರಿ, ಕರ್ತವ್ಯ. ಸಾಗರ, ಕಡಲು, ಸಮುದ್ರ. ಒಪ್ಪಂದ, ಸಮ್ಮತಿ, ಒಮ್ಮತ. ಕೈ, ಕರ, ಹಸ್ತ. ಕೃಷ್ಣ, ಮುರಾರಿ, ಗೋಪಾಲ. ಕನ್ನಡಿ, ಕೈಪಿಡಿ, ದರ್ಪಣ. ಪತ್ರ, ಓಲೆ, ಕಾಗದ. ಮದುವೆ, ವಿವಾಹ, ಕಲ್ಯಾಣ. ಗುಟ್ಟು, ರಹಸ್ಯ, ನಿಗೂಢ. ಮುಖ, ಮೊಗ, ವದನ. ಕೇಶ, ಕೂದಲು, ರೋಮ. Bye for today. In tomorrow's class, we'll learn number names in Kannada. ಸಂಖ್ಯೆಗಳನ್ನು ಹೇಗೆ ಅಕ್ಷರಗಳಲ್ಲಿ ಬರೆಯೋದು ಅನ್ನೋದನ್ನು ಕಲ್ತ್ಕೊಳ್ಳೋಣ. ಇವತ್ತು ನಾನೊಂದು ಚಿಕ್ಕ ಜೋಕ್ ಅಥವಾ ಕಥೆಯನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಒಂದ್ಸರಿ ಮದುವೆ ಫಿಕ್ಸ್ ಆಗಿತ್ತಂತೆ. ಸೊ ಹೊಸ ಬೀಗರು ಇನ್ನೊಬ್ಬರು ಬೀಗರ ಮನೆಗೆ ಬರಬೇಕಾಗಿತ್ತು. ಸೊ ನಮಗೆಲ್ಲ ಗೊತ್ತಿರೋ ಹಾಗೆ 200 ಕಿಲೋಮೀಟರ್ಸ್ಗೆ ಸ್ವಲ್ಪ ಭಾಷೆಯ ರೀತಿ ಬೇರೆಯಾಗಿರುತ್ತೆ. ಹೇಗೆ ನಾವು ನಾನಾರ್ಥಕ ಪದಗಳನ್ನ ಅರ್ಥ ಮಾಡ್ಕೊಂಡಿದ್ದೀವಿ, ಸೊ ಆ ರೀತಿ. ಸೊ ಅವ್ರು ಏನು ಮಾಡಿದ್ರಂತೆ, ಬೀಗರು ಬಾಗ್ಲ ಹತ್ರ ಬರ್ತಿದ್ದಂಗೆ ಹಿಂಗೆ ಕೈ ತೋರಿಸ್ಬಿಟ್ಟು ಬಾಗ್ಲ ಹತ್ರ ಹುಯ್ಕೊಂಡು ಬನ್ನಿ ಅಂತ ಹೇಳಿದ್ರಂತೆ. ಸೊ ಈ ಹೊಸ ಬೀಗರಿಗೆ ಸ್ವಲ್ಪ ವಿಚಿತ್ರ ಅನ್ನಿಸ್ತಂತೆ. ಅವರು ಇವು ಅಥವಾ ಅವ್ರದ್ದೇನೋ ರೀತಿ ಇರ್ಬೋದು ಇದು ಅಂದ್ಕೊಂಡು ಬಾಗ್ಲ ಹತ್ರ ಹೋಗ್ಬಿಟ್ಟು ಜೋರಾಗಿ ಹೊಯ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಬಿಟ್ರಂತೆ.
ಆವಾಗ ಅವರು ಬಂದ್ಬಿಟ್ಟು, ಸರ್ ಯಾಕೆ ಯಾಕೆ ಈ ಥರ ಮಾಡ್ತಾ ಇದ್ದೀರಾ ನೀವೆಲ್ಲ ಅಂತ ಕೇಳಿದ್ರಂತೆ. ನೀವೇ ಹೇಳಿದ್ರಲ್ಲ ಬಾಗ್ಲತ್ರ ಹೊಯ್ಕೊಂಡು ಬನ್ನಿ ಅಂತ ಹೇಳಿದ್ರಂತೆ. ಇಲ್ಲ ಇಲ್ಲ, ನಾವು ಹೇಳಿದ್ದು ಬಾಗ್ಲತ್ರ ಇಟ್ಟಿರೋ ನೀರನ್ನು ಕಾಲಿಗೆ ಹುಯ್ಕೊಂಡು ಬನ್ನಿ. ಆ ಹುಯ್ಕೋ ಹೋಗಿ ಹೊಯ್ಕೋ ಆಗಿಬಿಟ್ಟಿದೆ. ಹೇಗೆ ನಾವು ಆಡು ಭಾಷೆಯಲ್ಲಿ ಕೆಲವು ಚೇಂಜಸ್ ಆಗುತ್ತೆ. ಸೊ ಹಾಗಾಗಿ ಆ ಕಾಲಿಗೆ ನೀರನ್ನು ಹುಯ್ಕೊಂಡು ಬನ್ನಿ ಅನ್ನೋದನ್ನು ಅವರು ಬೇರೆ ರೀತಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹೊಯ್ಕೊಳ್ಳೋದು ಅಂದರೆ ಬಾಯಿ ಬಡ್ಕೊಳ್ಳೋದು. ಸೊ ಇಲ್ಲಿ ಹೊಯ್ಕೋ ಹುಯ್ಕೋ ಸ್ವಲ್ಪ ಡಿಫ್ರೆನ್ಸ್ ಇದೆ ನೋಡಿ. ಕೆಲವು ಆಡು ಭಾಷೆ ಏನಾಗ್ಬಿಡುತ್ತೆ, ಎಕ್ಸಾಕ್ಟ್ ವರ್ಡ್ ಹೋಗ್ಬಿಟ್ಟು ಬೇರೆ ರೀತಿ ಆಗಿಬಿಡುತ್ತೆ. ಸೊ ಅವ್ರು ಬಾಗ್ಲ ಹತ್ರ ಹೊಯ್ಕೊಂಡು ಬನ್ನಿ ಅಂದ ತಕ್ಷಣ ಇವ್ರು ಏನು ಮಾಡಿದರೆ, ಬಾಗ್ಲ ಹತ್ರ ಹೊಯ್ಕೊಂಡು ಬಂದ್ಬಿಟ್ಟಿದ್ದಾರೆ.